ಲೋಕಾಯುಕ್ತ ಅವ್ರ ಮೇಲೆ 120B, 166, 403, 406, 420, 426, 465, 468, 340, 351, ಇಷ್ಟು ಸೆಕ್ಷನಿನ ಆಧಾರದ ಮೇಲೆ ಅವ್ರ ಮೇಲೆ FIR ಅನ್ನ ದರ್ಜೆ ಮಾಡ್ತು. ನಾನು ಪ್ರಶ್ನೆ ಮಾಡ್ತಿರ್ತಕ್ಕಂಥದ್ದು, ಇಷ್ಟು ದೊಡ್ಡದಾದಂಥ ಗುರುತರ ಆರೋಪ ಇದ್ದು ಅಕ್ಯೂಸ್ಡ್ ನಂಬರ್ 1 ಯಾರಪ್ಪ ಅಂತಂದ್ರೆ ಸಿದ್ದರಾಮಯ್ಯ. ನಾನು ಕೇಳ್ತೀನಿ ಲೋಕಾಯುಕ್ತಗೆ, ಈ ದೇಶದಲ್ಲಿ ಈ ತರ ಅಕ್ಯೂಸ್ಡ್ ಆದವ್ರನ್ನ ಈ ತರ ರಾಜಾರೋಷವಾಗಿ ಓಡಾಡಕ್ಕೆ ಅವಕಾಶ ಉಂಟ? ಯಾಕೆ ಲೋಕಾಯುಕ್ತ ಅವರನ್ನ ಬಂಧನ ಮಾಡಲಿಲ್ಲ? ಕಳೆದ ಒಂದು ತಿಂಗಳಲ್ಲಿ ಸೋಷಿಯಲ್ ಮೀಡಿಯಾದೊಳಗಡೆ ಪೋಸ್ಟ್ ಹಾಕಿದೆ ಅಂತೇಳಿ FIR ಮಾಡಿರೋರ್ನ ರಾತ್ರಿ ಒಳಗಡೆ ಬಂಧನ ಮಾಡ್ತೀರಿ ನೀವು. ರಾಜ್ಯದಲ್ಲಿ ರಾತ್ರಿ ಸೋಷಿಯಲ್ ಮೀಡಿಯಾ ಪೋಸ್ಟಲ್ಲಿ FIR ಆಗಿದೆ ಅಂತ ಒಂದೇ ಕಾರಣಕ್ಕೆ ಬೆಳಿಗ್ಗೆ ಆ ವ್ಯಕ್ತಿಯನ್ನು ಬಂಧಿಸ್ತೀರ. ಹೈಕೋರ್ಟ್ ಹೇಳಿದ್ರು ಕೂಡ, ಯಾಕೆ ಈ ನಿಮಿಷ ತನಕ ಲೋಕಾಯುಕ್ತ ಸಿದ್ದರಾಮಯ್ಯನವರನ್ನ ಬಂಧನ ಮಾಡಿಲ್ಲ? ಬಹುಶಃ ದೇಶದ ಕಾನೂನು ಎಲ್ಲಾ ರಾಜ್ಯಗಳಲ್ಲಿ ಒಂದೇ ತರ ಇದ್ರೆ ಕರ್ನಾಟಕದಲ್ಲಿ ಇದೊಂದು ವಿಚಿತ್ರ ಪರಿಸ್ಥಿತಿ ಇರ್ತಕ್ಕಂಥದ್ದು. ಒಬ್ಬ ಅಕ್ಯೂಸ್ಡ್ FIR ಆಗಿದೆ, ಆಂಟಿಸಿಪೇಟರಿ ಬೇಲ್ ಇಲ್ಲ. ಸಿದ್ದರಾಮಯ್ಯನವರು ಜಾಮೀನು ತಗೊಂಡಿಲ್ಲ, ಅವರೇನ್ ಜಾಮೀನ್ ಮೇಲಿಲ್ಲ. ಅವರು ಈ ಇಡೀ ಪ್ರಕರಣದ A1, accused number 1 ಅವರೇ. ಯಾಕೆ ಅವ್ರ ಮೇಲೆ ಕ್ರಮ ತಗೊಂಡಿಲ್ಲ? ಶ್ರೀಸಾಮಾನ್ಯನಿಗೊಂದು ನ್ಯಾಯ, ಸಿದ್ದರಾಮಯ್ಯನವ್ರಿಗೊಂದು ನ್ಯಾಯನಾ? ಇದು ಯಾವ ಪರಿ ಆಡಳಿತ ಈ ರಾಜ್ಯದಲ್ಲಿ?